ಮಾಜಿ ಶಾಸಕ ಕೆ.ಜಿ.ಬೋಪಯ್ಯ ಮಾತನಾಡಿ, ನ್ಯಾಯಾಲಯ ನೀಡಿದ ತೀರ್ಪನ್ನ ಅನುಷ್ಠಾನಗೊಳಿಸದ ಕಾಂಗ್ರೆಸ್ ಸರ್ಕಾರ ಇದೀಗ ಸಮಿತಿಯನ್ನ ರಚನೆ ಮಾಡಿ ಕಾಯ್ದೆಗೆ ತಿದ್ದುಪಡಿ ತಂದಿರುವುದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದರು. ಜಂಬಾಬಾಣೆ ಸಮಸ್ಯೆ ಕುರಿತು ಚರ್ಚೆಗೆ ಬನ್ನಿ ಎಂದು ಶಾಸಕರು ಸವಾಲು ಹಾಕಿರುವುದನ್ನು ಅತ್ಯಂತ ವಿನಯದಿಂದ ಸ್ವೀಕರಿಸುತ್ತೇವೆ. ಅವರು ಚರ್ಚೆಗೆ ವೇದಿಕೆಯನ್ನ ಸಿದ್ಧಪಡಿಸಲಿ ಎಂದರು.
ನಮ್ಮ ತಿದ್ದುಪಡಿಗೂ ಆಗ ಕಾಂಗ್ರೆಸ್ ಆಡಳಿತ ಪಕ್ಷ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ವಿರೋಧ ಪಕ್ಷ ಸಿದ್ದರಾಮಯ್ಯನವರು ಇದು ಸಂವಿಧಾನ ವಿರೋಧ ಅಲ್ಲದಿದ್ದರೆ ಮಾಡಿ ಅಂತ ಹೇಳಿದ್ದಾರೆ. ಯಾರೂ ವಿರೋಧ ಮಾಡಲಿಲ್ಲ. ನಮ್ಮದು ಬೇಳಿಕೆ ಎಲ್ಲವನ್ನು ಹೇಳಿದ್ದಾರೆ. ಇನ್ನೊಂದು ಏನಂದರೆ, ನಾವು ಮಧ್ಯಾಹ್ನ ಮೇಲೆ ಅದು ಮೂವ್ ಮಾಡಿದ್ದು, ಮಧ್ಯಾಹ್ನ ಪಾಸಾಯಿತು, ಚರ್ಚೆ ಇಲ್ಲದೆ ಪಾಸಾಯಿತು, ವಿಧಾನ ಪರಿಷತ್ತಲ್ಲೂ ಪಾಸಾಯಿತು. ನಾವು ಇವರಾಗೆ ಕಮಿಟಿ ಇನ್ನೊಂದು ಏನು ಮಾಡಲಿಲ್ಲ, ಅಪ್ ಟು ಡೇಟ್ ಕರೆಕ್ಟ್. ಅದನ್ನೇ ಕೋರ್ಟ್ ಎತ್ತಿ ಹಿಡಿದಿದೆ. ಆದರೆ ಭಾಳ ಬೇಸರ ಆಗುವಂಥದ್ದು, 13ಕ್ಕೆ ಅವ್ರ ಸರ್ಕಾರ ಬಂತು, 2013 ರಿಟ್ ಪಿಟಿಷನ್ ಆಗಲೇ ಹಾಕಿದ್ದು, 24ರವರೆಗೆ 10 ವರ್ಷ ತಳ್ಳಿದ್ರಲ್ಲ ಇಂಥ ಒಂದು ಇದನ್ನು ಕೋರ್ಟಲ್ಲಿ ರಿಟ್ ಪಿಟಿಷನ್ನ. ಏನು ಮಾಡ್ತಾಯಿದ್ರು ಇವರು ಸರ್ಕಾರಿ ವಕೀಲರು? ಇನ್ನೊಂದು ಪಾರ್ಟಿ ಯಾರೂ ಇರಲಿಲ್ಲ, ಓನ್ಲಿ ಗೌರ್ಮೆಂಟ್ ರೆವಿನ್ಯೂ ಸೆಕ್ರೆಟ್ರಿ, ಆಮೇಲೆ ಚೀಫ್ ಸೆಕ್ರೆಟ್ರಿ, ಆಮೇಲೆ ಇಲ್ಲಿಯ ಡೆಪ್ಟಿ ಕಮಿಷನರ್ ರೆಪ್ರೆಸೆಂಟ್ ಮಾಡಬೇಕಾದ ಸರ್ಕಾರ. ಯಾಕೆ ಮಾಡಲಿಲ್ಲ? ಯಾಕೆ 10 ವರ್ಷ ತಳ್ಳಿದ್ರು ಅದನ್ನು? ಆಗಲಿ ಜಡ್ಜ್ಮೆಂಟ್ ಆಗಿ 30 ಡೇಸ್ ಒಳಗೆ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದ್ದಾರೆ. ಒಂದೂವರೆ ವರ್ಷದಲ್ಲಿ ಯಾಕೆ ಬಾಯಿ ಮುಚ್ಚಿ ಕೂತರು? ಇದನ್ನು ಹೇಳಬೇಕಲ್ಲ ಅವರು. ಹಾಗಾಗಿ ಸವಾಲಿಗೆ ಅವರ ಸವಾಲನ್ನು ಅತ್ಯಂತ ವಿನಯಪೂರ್ವಕವಾಗಿ, ಅವರಾಗೆ ಗತ್ತು ಇದೆಲ್ಲ ವಿನಯಪೂರ್ವಕವಾಗಿ ಕೊಡಗು ಜಿಲ್ಲೆಯ ಜನತೆಯ ಪರವಾಗಿ ನಮ್ರತೆಯಿಂದ ಸ್ವೀಕರಿಸಿದ್ದೇವೆ. ವೇದಿಕೆ ರೆಡಿ ಮಾಡಿ ಅನ್ನುವಂಥದ್ದು ವಿನಂತಿ.
ಚಕ್ಕೆಯ
ಆಯಿತು.
ನೀವು ಇದೆಲ್ಲ ಮಾಡ್ಲಿಕ್ಕೆ ಆ ಪ್ರಕರಣನೇ ಸ್ಟ್ರಾಂಗ್.
ಹೌದು, ಆ ಚಕ್ಕೇರ ಪೂವಯ್ಯ ಕೇಸಲ್ಲಿ Jamma holders are not the owners ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಜಾಮ್ದಾರ್ ಸರ್ಕ್ಯುಲರ್ ಹೊರಡಿಸಿದ್ರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಆ ರಿಟ್ ಪಿಟಿಷನ್ ನಂಬರ್ನ ಕೋಟ್ ಮಾಡಿ ಪೂರ್ಣ ಪ್ರಮಾಣದ, ಅದು ಫುಲ್ ಬೆಂಚ್ ಜಡ್ಜ್ಮೆಂಟ್ ಅಲ್ಲಿ ಜಮ್ಮ ಬಾಣೆ ಲ್ಯಾಂಡು ಸರ್ಕಾರಕ್ಕೆ ಸೇರಿದ್ದು, ಅವ್ರಿಗೆ ಬೇರೆ ನೀನು ಸೊಪ್ಪು ತಗೋ, ಸೌದೆ ತಗೋ, ಮರದ ಮುಟ್ಟು ಮನೆ ಕಟ್ಟಲಿಕ್ಕೆ ತಗೋ ಅಂತ ಇದೆ. ಆ ಹೆಡ್ಲೈನ್ಸೇ ಇದೆ. ಆ ಸರ್ಕ್ಯುಲರ್ ನಿಮಗೆಲ್ಲ ಕೊಟ್ಟಿದ್ದೀನಿ. ಅದರಲ್ಲಿ ಏನಿದೆ, ಜಮ್ಮ ಸೊತ್ತಿನ ಮೇಲೆ ಸರ್ಕಾರದ ಎಂಥದ್ದು ಸಾರ್ವಭೌಮತೆಯನ್ನು, ಓನರ್ಶಿಪ್ಪನ್ನು ಉಳಿಸ್ಕೊಳ್ಳುವ ಬಗ್ಗೆ ಅಂತಲೇ ಹೆಡ್ಲೈನ್ಸ್ ಇರೋದು. ಹಾಗಾದರೆ ಚಕ್ಕೆಬಾರ ಪೂವಯ್ಯ ಕೇಸನ್ನ ಯಾಕೆ ಕೋರ್ಟ್ ಮಾಡಿದ್ರು? ಕೋರ್ಟ್ ಮಾಡಿದ್ರು ಅಂತಲೇ ಇಟ್ಕೊಳ್ಳೋಣ, it is wrong, contempt ಹಾಕ್ಬೋದಿತ್ತಲ್ಲ, ಯಾಕೆ ಹಾಕಿಲ್ಲ? ಅವ್ರದ್ದೇ ಸರ್ಕಾರ ಇತ್ತು ಆಗ, ಕುಮಾರ ಫಸ್ಟ್ ಇದಕ್ಕೆ ಯಾಕೆ ಮಾಡಲಿಲ್ಲ? ಮಾಡ್ಬೋದಿತ್ತಲ್ಲ. ಹೇಳಿ, ಚಕ್ಕೇರ ಪೂವಯ್ಯ ಇದರಲ್ಲಿ ಏನಾಗಿದೆ ಅಂತ ನಾವು ಅದನ್ನು ನೋಡಿ, ಆ ಚಕ್ಕೇರ ಪೂವಯ್ಯನವರ ಕೇಸಿಂದ ಏನು ತೊಂದರೆ ಇತ್ತು, ಆ ತೊಂದರೆಯನ್ನು ಫುಲ್ ಬೆಂಚ್ ಜಡ್ಜ್ಮೆಂಟ್ ಹೇಗೆ ಓವರ್ಕಮ್ ಮಾಡೋದಕ್ಕೆ ಈ ತಿದ್ದುಪಡಿ ತಂದಿತ್ತು. ಈ ಇತ್ತೀಚಿನ ಇವರು ಈ ಜಡ್ಜ್ ಹೇಳಿದ್ದಾರೆ, ಫುಲ್ ಬೆಂಚ್ ಜಡ್ಜ್, ಆದರೆ ಓನರ್ಶಿಪ್ ಕೊಡೋದಕ್ಕೆ ಏನು ಬಾರಿಲ್ಲ, amendment to the act clear ಹೇಳಿ. ಬನ್ನಿ ಚರ್ಚೆ ಮಾಡೋದು, ನೀವು ಇರಿ, ನಾವು ಇರ್ತೇವೆ, ಅವರು ಇರೋಣ.